ಕಾಂಗ್ರೆಸ್ ಪರವಾಗಿ ಗೌತಮ್ ಅವರು ಕ್ಯಾಂಡಿಡೇಟ್ ಆಗಿರೋದ್ರಿಂದ ಬೂತು ತಂಬಾರ್ನಹಳ್ಳಿ, ಮದ್ನಾಯಕನಹಳ್ಳಿ, ನಮ್ಮ ಮದ್ನಾಯಕನಹಳ್ಳಿ ಬೂತು ಕಾಂಗ್ರೆಸ್ಸು 100% ನಡೀತಾ ಇದೆ. ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ ಜನಗಳ ಕಡೆ. ಹಾಗಾಗಿ ಈಗ ಇದು ಪೋಲಿಂಗ್ ಬಂದು ಹೆಚ್ಚು ಕಡಿಮೆ 250 ಪೋಲಿಂಗ್ ಆಗಿದೆ. ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ ಕಾಂಗ್ರೆಸ್.
ಯಾವುದು ಗಲಾಟೆ ತಂಟೆ
ಯಾವುದು ತಂಟೆ ತಕರಾರು ಏನೂ ಇಲ್ಲ. ಅಣ್ಣ ತಮ್ಮಂದ್ರ ಥರ ಬರ್ತಾರೆ. ಅವನು ನಮ್ಮ ತಂಬಾರ್ನಹಳ್ಳಿಯಿಂದ ಜವಾಬ್ದಾರಿ ಪೂರ್ತಿ ಮುನೇಗೌಡನವ್ರಿಗೆ ಒಪ್ಸಿದ್ದೀರಿ. ಮದ್ನಾಯಕನಹಳ್ಳಿ, ಎರಡು ಮದ್ನಾಯಕನಹಳ್ಳಿ
ಲೀಡ್ ಬರುತ್ತೆ ನಿಮ್ಮ ಬೂತ್?
150 ಓಟ್ ಲೀಡ್ ಬರ್ಬೋದು ಅಂತ ಹೇಳ್ಬಿಟ್ಟು ಅಂದ್ಕೊಂಡು.
ತುಂಬ ಉತ್ಸಾಹದಿಂದ ಮತದಾನ ಮಾಡ್ತಾ ಇದ್ದಾರೆ.
ಮತದಾನ ಮಾಡ್ತಾ ಇದ್ದಾರೆ. ಯಾಕಂದರೆ ಶಕ್ತಿ ಯೋಜನೆ ಆಗಿರೋದ್ರಿಂದ ಮಹಿಳಾ ಓಟುಗಳು ಯಾವ ಒಂದು ಓಟುನು ಎಲ್ಲಿ ಹೋಗಲ್ಲ ಅಂತೇಳಿ ನಮ್ಗೆ ಭರವಸೆ ಇದೆ. ಶಕ್ತಿ ಯೋಜನೆ ಕೊಟ್ಟಿದ್ದಾರೆ, ನಡ್ಸ್ಕೊಂಡಿದ್ದಾರೆ ಕಾಂಗ್ರೆಸ್ ಅವರು. ಹಾಗಾಗಿ ಒಂದೆರಡು ಓಟು ಗಂಡಸರದ್ದು ಹೋಗ್ಬೋದು, ನಮ್ಗೆ ಅನುಕೂಲ ಆಗಿಲ್ಲ ಅಂತ. ಬಟ್ ಮಹಿಳಾ ಓಟುಗಳು ಯಾವುದೇ ಕಾರಣಕ್ಕೂ ಒಂದು ಓಟು ಮಿಸ್ ಆಗಲ್ಲ. ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಅಕ್ಕಿ ಅನ್ನಭಾಗ್ಯದು ಇದೆಲ್ಲ ಇದರಿಂದ ಒಂದೇ ಒಂದು ಓಟುನು ಎಲ್ಲಿ ಹೋಗೋದಿಲ್ಲ ಅಂತೇಳಿ ನಾನು ಭರವಸೆ ಕೊಡ್ತೀನಿ. ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಚುನಾವಣೆಯಲ್ಲಿ ನಮ್ಮ ಕೆಜಿಎಫ್ನ ವಿಧಾನಸಭಾ ಕ್ಷೇತ್ರದ ನಮ್ಮ ಶಾಸಕಿಯಾದ ರೂಪಾ ಶಶಿಧರ್ ಅವರು ಭಾಳ ಜವಾಬ್ದಾರಿ ತಗೊಂಡು ಹೆಚ್ಚಿಗೆ ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿಗೆ ನಮಗೆ ಲೀಡ್ ಬರಬೇಕು ಅಂತಕ್ಕಂಥ ಕಾರ್ಯಕರ್ತರಿಗೆ, ಮುಖಂಡರಿಗೆ ಎಲ್ರಿಗೂ ಕರೆಸಿ ಸಭೆ ಮಾಡಿಸಿ ಭಾಳ ಜವಾಬ್ದಾರಿಯಿಂದನೂ ನೀವು ಜವಾಬ್ದಾರಿ ತಗೊಂಡು ನೀವು ಹೆಚ್ಚಿನ ಮತಗಳು ನಮಗೆ ಲೀಡ್ ಕೊಡಬೇಕು ಅಂತಕ್ಕಂಥದ್ದು ಮೇಡಮ್ ಅವ್ರು ಹೇಳಿದ್ದಾರೆ. ಆಮೇಲೆ ಇನ್ನೊಂದು ಏನಂತಂದರೆ ನಮ್ಮ ಆಮೋ ಲಕ್ಷ್ಮಣಣ್ಣ ಆಗಿರ್ಬೋದು, ಆಮೇಲೆ ವೆಂಕಟಾಚಲಪತಿ ಕಳಿಕುಪ್ಪ ಅವರು ಭಾಳ ಜವಾಬ್ದಾರಿ ತಗೊಂಡು ಬೂತ್ ಬೂತ್ಗೂ ಬಂದು ಬೂತಲ್ಲಿ ಎಲ್ಲ ನಾಯಕರನ್ನ ಕರೆಸಿ ಭಾಳ ಜವಾಬ್ದಾರಿಯಿಂದನೂ ಓಟಿಗೆ ತಗೊಳ್ಬೇಕು ಅಂತಂತ ಹೇಳಿದ್ದಾರೆ. ಈಗ ಇದುವರೆಗೂ ಒಂದು 350 ಫಾಲಾಗಿದೆ. ಅಂದರೆ ನಾವು ಹೇಳೋದೇನೆಂದರೆ ನಮ್ಮ ಬೂತಲ್ಲಿ ಹೆಚ್ಚಿಗೆ ಕಾಂಗ್ರೆಸ್ಗೆ ಮತ ಬರುತ್ತೆ. 150ರಿಂದ
ಪಂಚಾಯಿತಿಯಲ್ಲೇ ಅತಿ ಹೆಚ್ಚು ಮತಗಳು ಕಾಂಗ್ರೆಸ್ಗೆ ಬರುತ್ತೆ ಅಂತೇಳಿ ನಾವು ಭರವಸೆ ಕೊಡ್ತಾ ಇದ್ದೀರಿ. ರೂಪಾ ಶಶಿಧರ್ ಮೇಡಮ್ ಆಗಿರ್ಬೋದು, ನಮ್ಮ ಅಮ್ಮಲಕ್ಷ್ಮೀ ನಾರಾಯಣಪ್ಪ ಅಮ್ಮು ಅವರಾಗಿರ್ಬೋದು, ನಮ್ಮ ಮುಖಂಡರಾದಂಥ ಚಲಪತಿ ಅವರಾಗಿರ್ಬೋದು, ಕಲ್ಲೂರು ಶಂಕರಣ್ಣ ಆಗಿರ್ಬೋದು, ಇವರೆಲ್ಲರೂ ಒಟ್ಟುಗೂಡಿ ಒಳ್ಳೆ ಒಂದು ಇದರಿಂದ ನಡ್ಕೊಂಡಿರೋದ್ರಿಂದ ನಮ್ಗೆ ಅವರು ಮಾರ್ಗದರ್ಶನದಿಂದ ನಾವು ಹೋಗಿದ್ದೀರಿ. ಅವ್ರ ಇದರಿಂದ ನಾವು ಬರೋದ್ರಿಂದ ನಮ್ಗೆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ.
ಮದಿನಾಯಕನಹಳ್ಳಿ ಗ್ರಾಮದಲ್ಲಿ ಆಲ್ಮೋಸ್ಟ್ ಆಲ್ 75% ಕಾಂಗ್ರೆಸ್ಸೇ ಮಾಡ್ತಾ ಇದ್ದೀವಿ ಎಲ್ಲನೂ. ಎಲ್ಲ ಜನನೂ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ.
90%.
90% ಎಲ್ಲ ಮತದಾನ ಆಗುತ್ತೆ.
ಮತದಾನ ಆಗುತ್ತೆ.
ಈಗ ಸುಮಾರು 30 ವರ್ಷದಿಂದನೂ ಕಾಂಗ್ರೆಸ್ ಲೀಡ್ ಕೊಡ್ತಾನೆ ಇದ್ದೀವಿ. ಈ ವರ್ಷವೂ ಲೀಡ್ ಬರ್ತದೆ ಅಂತ ಒಂದು ಭರವಸೆ ಐತೆ ನಮಗೆ.